ಎಂತ ಅದ್ಭುತವಾಗಿರ್ತಕ್ಕಂಥ ವಾಯ್ಸ್ ಸರ್ ನಿಮ್ದು. ನಿಜವಾಗ್ಲೂ ಶಿಕ್ಷಕರಲ್ಲಿ ಇರ್ತಕ್ಕಂಥ ಎಲ್ಲಾ ಗುಣಗಳು ನಿಮ್ಮಲ್ಲಿದೆ. ಅದು ನಮ್ಮಲ್ಲೂ ಕೂಡ ಬರ್ಬೇಕು ಅಂತಂದ್ರೆ ನಿಮ್ಮನ್ನ ನೋಡಿ ನೆಕ್ಸ್ಟ್ ನಾವು ಫ್ಯೂಚರ್ ಅಲ್ಲಿ ಕಲ್ತ್ಕೋಬೇಕಾಗಿದೆ ಸರ್. ಈ ರೀತಿ ನೀವು ಈ ರೀತಿ ಮಕ್ಕಳಿಗೆಲ್ಲ ಮನೋರಂಜನೆಯನ್ನ ನೀಡ್ಲಿಕ್ಕೆ ನಿಮ್ಮಲ್ಲಿ ಉತ್ಸಾಹ ಬಂದಿದ್ದಾದ್ರೂ ಹೇಗೆ ಸರ್?
ನೋಡಿದ್ದೆ, ನಾನು ಒಬ್ಬ ಹಿಂದಿ ಟೀಚರ್, ನಾನು ಹಿಂದಿ PH ಮಾಡಿದ್ದೇನೆ. ನಾವೆಲ್ಲ ಹಿಂದಿ ಪ್ರಥಮ ಮಧ್ಯಮ ಅಂತ ಶಿಕ್ಷಕರಿಲ್ಲದೆ ಓದಿದ್ದು. ಪ್ರಚಾರಕರು ಎಕ್ಸಾಮ್ ಬರ್ತಿದ್ರು, ಬರೀತಿದ್ರು, ಅಲ್ಲಿಂದ ಓದಿದ್ದು. ನನ್ನಲ್ಲಿ ಒಂದು ಆಸೆ ಇತ್ತು, ಏನಪ್ಪಾ ಅಂದ್ರೆ ನಾನು ಮಾಡಿದ್ದು ಯಾರು ಮಾಡಬಾರ್ದು, ಯಾರು ಮಾಡಿದ್ದು ನಾನು ಮಾಡಬಾರ್ದು, ನಾನು ಮಾಡಿದ್ದು ಯಾರು ಮಾಡಬಾರ್ದು, ಬೇರೆ ಯಾರು ಮಾಡಿದ್ದು ನಾನು ಮಾಡಬಾರ್ದು. ಇದು ಕಾನ್ಸೆಪ್ಟ್ ಇಟ್ಕೋಬೇಕು. ಮತ್ತೆ ನಾನು ಕೂಡ ನಮ್ಮ ಶಾಲೆಯಲ್ಲಿ ನಿಮ್ಮಾಗಿದ್ದಾಗ ಒಬ್ರು ಬಂದಿದ್ರು ಮ್ಯಾಜಿಷಿಯನ್. ಅದೇ ಟೈಮಿಗೆ ಕರೆಕ್ಟ್ ಆಗಿ ಸ್ವಾಮಿ ಶಬರಿಮಲಂ ಶರಣಮಯ್ಯಪ್ಪ ಫಿಲಂ ಆಗಿದ್ದ. ಅದು ದೊಡ್ಡ ಫಿಲಮು. ಆ ಫಿಲಂ ನೋಡ್ಕೊಂಡೆ ಬಹಳ ಜನ ಬಂದಿದ್ದೆ ಸ್ಕೂಲಿಗೆ. ಅದು ಕರೆಕ್ಟ್ ಆಗಿ ಮ್ಯಾಜಿಷಿಯನ್ ಮಾಡ್ಕೊಂಡ್ಬಂದ್ರು. ಅಲ್ಲೂ ಕೂಡ ಪ್ರತ್ಯಕ್ಷ ಆಗೋ ಬಹಳಷ್ಟು ದೇವರ ಹತ್ರ ತಪಸ್ ಮಾಡೋದು ಈ ತರ ಎಲ್ಲ. ನಾನು ಅನ್ಕೊಂಡೆ ಏನಂತ, ಈ ಮೆಜಿಷಿಯನ್ ಎಲ್ಲ ಹೋಗಿ ತಪಸ್ ಮಾಡಿದಾನೆ, ದೇವರು ಬಂದು ತಥಾಸ್ತು ಭಕ್ತ ಏನ್ ಬೇಕು ನಿನಗೆ ಅಂತ ಕೇಳಿದಾನೆ. ನಾನು ಹಿಂಗೆ ಮಕ್ಕಳ ಹತ್ರ ಜಾದು ಮಾಡ್ಬೇಕು, ಹೋಗು ಕೊಟ್ಟಿರ್ತಾನೆ ಅಂತ. ಆದರೆ ಅದರಲ್ಲೆಲ್ಲ ಈ ತರದ ತಂತ್ರಗಳು ಮಂತ್ರಗಳಿದಾವ ಅಂತ ಗೊತ್ತಿರ್ಲಿಲ್ಲ. ಅವಾಗ ನನ್ನ ಮನಸ್ಸಿಗೆ ಬಂದದ್ದು, ಮಕ್ಕಳಿಗೂ ಈ ತರದ, ನಾನು ಮಗುವಾಗಿದ್ದಾಗ ಚಿಕ್ಕವನಾಗಿದ್ದಾಗ ನನ್ನ ಮನಸ್ಸು.